ಅವರು ಅಯೋಗ್ಯರು ಸರಿಯಾಗಿ ಮಾಡೋದಿಲ್ಲ ವೆನ್ ಹಿಲ್ಡ್ ಪವರ್ ಫಾರ್ ಆರ್ ಒನ್ ಎ ಟು ಎಫ್ ದೆನ್ ವೈ ಶೋ ಸಪ್ರೇಟ್ಲಿ ಆರ್ ಒನ್ ಇ ಸರ್ವ್ಡ್ ಅಂಡ್ ಅನ್ರೆಪ್ರೆಸೆಂಟೆಡ್ ನಾಳೆ ಎಲ್ಲ ಕೇಸ್ ತೀರ್ಮಾನ ಆಗೋ ಮೇಲೆ ಒಬ್ಬರು ಅವತ್ತು ಬರ್ತಾರೆ ನಾವ್ ಇರ್ಲಿಲ್ಲ ಅಂತ ಆರ್ ಎಫ್ ಎನ್ ಎನ್ಪಿಲ್ವೆನ್ ನಿನ್ಗೆ ಇಪ್ಪತ್ತೈದು ವರ್ಷ ಆಗಿ ಸುಪ್ರೀಂ ಕೋರ್ಟ್ ಆಗಿ ಬಂದ್ಮೇಲೆ ತಿರ್ಗಾ ರೆಸ್ಟೋರ್ ಮಾಡ್ಬೇಕಾಗಿ ಬಂತು ಈಗ ಒಂದ್ ಎರಡು ನಿಮಿಷ ಹೆಚ್ ಟೈಮ್ ತಕೊಂಡ್ರು ಪರವಾಗಿಲ್ಲ ಪಕ್ಕಾ ತಗೋಬೇಕು ಎಲ್ರಿಗೂ ಹಾಕಿದಾರ ನೋಡು ನಾನು ಇರ್ದಲ್ಲೇ ಇರ್ಬೋದು ತೀರ್ಮಾನ ಆಗೋ ಕಾಲಕ್ಕೆ ಬಟ್ ನಾವ್ ಮಾಡುವ ಕರೆಕ್ಟ್ ಆಗಿ ಮಾಡೋಣ ಯಾರು ಮೆಜಾರಿಟಿ ಬಂದ್ರು ಕೇಲ್ರೆಂಟ್ ನಂಬರ್ ಟೂ ವಾಸ್ ಅರ್ಲಿಯರ್ ರೆಪ್ರೆಸೆಂಟೆಡ್ ಬೈ ಅಪಲೆಂಟ್ ನಂಬರ್ ಒನ್ ಎ ಮೈನರ್ ಗಾರ್ಡಿಯನ್ Applicant number three was represented uh, by. Yar ho sari ho rehniyo yar application naak peko. Was represented by applicant number three. Sir, you have to file two applications. First one by the guardian and one by the ward. Not one. Look at it, no. Will file. Sir, look at the order thirty-two and come back. No, you have to file two application. Discharge me from the guardianship on the guardian nakbeko. I have attained majority in Delhi. इंडिपे कंडक्ट दुकाल हाँ मैनर इतने नाचुर आता प्रौढ़ आके प्रौढ़ ನನ್ನ ಗಾರ್ಡಿಯನ್ ಶಿಪ್ ಆಟೋಮ್ಯಾಟಿಕ್ ಆಗಿ ಎಂಡ್ ಆಗುತ್ತೆ ಇದು ಲಾ ಕಾಂಟೆಂಪ್ಲೇಟ್ ಮಾಡುತ್ತೆ ಅದು ನಮಗೆ ಗೊತ್ತಾಗ್ಬೇಕಲ್ಲ ಅವ್ರು ಪ್ರೌಢ ಆದ್ರೂ ಇಲ್ವೋ ಅಂತ ಹಾಗಾಗಿ ಏನ್ ಮಾಡ್ತಾರೆ ಗಾರ್ಡಿಯನ್ನು ಇನ್ನೊಂದು ಮೆಥಡ್ ಇದೆ ಅದೇನಂದ್ರೆ ಅಂದ್ರೆ ಎರಡ್ ಹಾಕೋದು ಗಾರ್ಡಿಯನ್ನು ಮತ್ತೆ ವಾರ್ಡು ಅದೇ ಅಪ್ಲಿಕೇಶನ್ ಎರಡ್ ಅಫಿಡವಿಟ್ ಹಾಕೋದು ಯು ಫೈಲ್ ಒನ್ ಮೋರ್ ಅಫಿಡವಿಟ್ ಆಫ್ ಗಾರ್ಡಿಯನ್ ದಟ್ ವಿಲ್ ಟೇಕ್ ಕೇರ್ ಸೆಕ್ಷನ್ ನೋಟಿಸ್ ಇಫ್ ದಿ ಗಾರ್ಡನ್ ಇಸ್ ಆಲ್ರೆಡಿ ರೆಪ್ರೆಸೆಂಟೆಡ್ ನೀಡ್ ನಾಟ್ ಬಿ ಯು ಆರ್ ರೈಟ್ ಸರ್ ಅಬ್ಸೊಲ್ಯೂಟ್ಲಿ ರೈಟ್ ದಿರ್ ಇಸ್ ನೋ ಪ್ರಾಬ್ಲಮ್ ಯು ಆರ್ ಆನ್ ದಿ ಸೇಮ್ ಪೇಜ್ ನನ್ನ ಈ ಹೊಣೆಗಾರಿಕೆಯಿಂದ ಮುಕ್ತರನ್ನಾಗಿ ಮಾಡಿಂತ ಗಾರ್ಡಿಯನ್ ಹಾಕಬೇಕು ಅರ್ಜಿ ಡಿಸ್ಚಾರ್ಜ್ ಮೀ ಫ್ರಮ್ ದಿ ಬಿಕಾಸ್ ದಿ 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 ಅಟೆಂಡ್ ಮೆಜಾರಿಟಿ ಅಂತ ಲಾ ಈಸ್ ಇಫ್ ಗಾರ್ಡಿಯನ್ ಸ್ಟಿಲ್ ಟ್ರೈ ಟು ಆಕ್ಟ್ ಆಫ್ ಮೈನರ್ ಇನ್ ಮೆನಿ ಕೇಸಸ್ ವೆದರ್ ದಿ ಮೈನರ್ ಈಸ್ ಡಿ ಡಿಬಾರ್ಡ್ ಅಂತ ಅವಾಗ ಏನಾಗುತ್ತೆ ಕೋರ್ಟ್ನವ್ರಿಗೆ ಅಂದ್ರೆ ಅವನ ಮೈನರ್ ಏನು ಹೇಳ್ತಾನೆ ಅಂದ್ರೆ ಸ್ವಾಮಿ ನಮ್ಮ ಗಾಡಿಯನ್ನು ನಾನು ಪ್ರೌಢಮ ಪ್ರೌಢಮೆಗೆ ಪ್ರೌಢತೆ ಬಂದಿದ ತಕ್ಷಣನೇ ಆಟೋಮ್ಯಾಟಿಕ್ ಆಗಿ ಡಿಸ್ಚಾರ್ಜ್ ಆಗ್ಬೇಕಾಗಿತ್ತು ಆಗ್ಲಿಲ್ಲ ನನ್ನ ಇಂಟ್ರೆಸ್ಟ್ ಸೇರಿ ಸರಿಕಾಗಿ ಏನೋ ಮಾಡ್ಕೊಂಬಿಟ್ರು ಇತ್ಯಾದಿ ಇತ್ಯಾದಿಗಳೆಲ್ಲ ನೀನ್ ಯಾಕೆ ಆಗ್ಲಿಲ್ಲ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾನೆ ಯು ಅಂಡರ್ಸ್ಟ್ಯಾಂಡ್ ದಿಸ್ ಟು ಮೀಟ್ ಸಚ್ ಎ ಕಂಟಿನ್ಜೆನ್ಸಿ ವಾಟ್ ಆರ್ ಡೂಯಿಂಗ್ ಈಸ್ ಟೇಕ್ ದಿ ಅಫಿಡವಿಟ್ ಆಫ್ ಬೋತ್ ಡಿಸ್ಚಾರ್ಜ್ ಇಮ್ ಅಂಡ್ ಟೆಲಿಮ್ ಯು ಇಂಡಿಪೆಂಡೆಂಟ್ಲಿ ಕಂಡಕ್ಟ್ ಬೆಲ್ಟ್ ಯು ಫಾಲೋ ಮೀ ನಾಳೆ ಹಾಕ್ತೀರಾ ಒಂದು ಅಫಿಡೇವಿಟ್ ಬೈ ಗಾರ್ಡಿಯನ್ ವೆರಿ ಫ್ರಮ್ ವಿಲ್ಡೋ ಮೆಥಡ್ ಇದೆ ಎರಡು ಅಪ್ಲಿಕೇಶನ್ ಹಾಕೋದು ಸಪೋರ್ಟೆಡ್ ಬೈ ರೆಸ್ಪೆಕ್ಟಿವ್ ಅಫಿಡವಿಟ್ಸ್ ಇಲ್ಲ ಒಂದೇ ಅಪ್ಲಿಕೇಶನ್ ಹಾಕೋದು ಸಪೋರ್ಟೆಡ್ ಬೈ ಟು ಅಫಿಡೆವಿಟ್ಸ್ ಇಟ್ಸ್ ಯೂಶಲ್ ವಿ ಡೂ ಇಟ್ ಟೆಲ್ಲಿಂಗ್ ಯು ನಾವ್ ತೀರ್ಮಾನ ಮಾಡಿದ್ಮೇಲೆ ಅವ್ನ್ ಬರ್ತಾನ ಅರ್ಜಿ ಹಾಕಿ ನಾನು ಎಂದೋ ರಿಟೈರ್ ಆಗಿದ್ದೆ ಇವನ್ ಯಾರೋ ಬಂದ ನಂಗೆ ಗೊತ್ತೇ ಇಲ್ಲ ಅಂತ ನಮ್ಮವ್ರಿಗೆ ಒಂದು ಚೂರು ಮೈಮೇಲ್ ಪ್ರಜ್ಞೆ ಇಲ್ದಲ್ನೆ ಕೆಲಸ ಮಾಡ್ತಾ ಇದಾರೆ ನೋಡಿ ಮತ್ತೆ ಇಬ್ರು ವಕಾಲತ್ ಹೆಂಗಿದೆ ಇವ್ರ ಹೆಂಗ ಹಾಕ್ತಾರೆ ಈಗ ಯಾರನ್ನ ತಗೋಬೇಕು ಮೊದ್ಲು ಹಾಕಿದ್ ವಕಾಲತ್ ಯಾರು ಮತ್ತೆ ಅವ್ರನ್ನ ಒನ್ ಆಬ್ಜೆಕ್ಷನ್ ತಗೊಳ್ಳೋದಲ್ಲ ಗೋವಿಂದರಾಜ್ ಹೆಂಗ್ ಅಪಿಯರ್ ಆಗ್ತಾರೆ ನನ್ ಪ್ರೆಸೆಂಟ್ ಆನ್ ಬಿ ಆಫ್ ದಿ ಅಪಲ್ ಅಂಡ್ ರಿಲ್ ಇಸ್ ದಿಸ್ ಮ್ಯಾಟರ್ ಫೈನಲಿ ಆನ್ ಟ್ವೆಂಟಿ ಟು ಸಿಕ್ಸ್ ಇವ್ರು ಕೇಳ್ರೆ ನಂಗೆ ಗೊತ್ತಿಲ್ಲ ಅಂತ ಅವ್ರು ಕೇಳ್ರೆ ಫೈಲ್ ಇಸ್ಕೊಂಡು ಹೋದ್ರು ಅಂತಾರೆ ಅಮ್ಮ ಆ ವಿಷಯಕ್ಕೆ ದೊಡ್ಡ ಗಲಾಟೆ ಆಗಿ ಎಚ್ ಜಿ ರಮೇಶ್ ಅವ್ರದ್ದು ಒಂದು ಜಜ್ಮೆಂಟ್ ಇದೆ ನೋ ಅಬ್ಜೆಕ್ಷನ್ ತಗೋಬೇಕಾಗಿಲ್ಲ ಅಂತ ಬರ್ದು ಆಮೇಲೆ ಅಸೋಸಿಯೇಷನ್ ಅವರೆಲ್ಲ ಹೋಗಿ ಗಲಾಟೆ ಮಾಡಿದ್ಮೇಲೆ ಆರ್ಡರ್ ಬೇರೆ ತರ ಸೆಟ್ ಅಸೈಡ್ ಆಯ್ತು It was in respect of MEC. Hi, hi, brother, Twenty-seven. SV <laughs> Desai. None present percent on behalf of the revision petition. Finally, weeks time is granted. The appellant finally weeks time is granted to file paper books. Release on twenty. Prakash Shabbir. Number twenty-eight. Prakash Shabbir. Upi up, up like. or Pila. ಹಂಬಲ್ ರಿಕ್ವೆಸ್ಟ್ ಮೆಲಾಡ್ಸ್ ಓನ್ಲಿ ಫೋರ್ ಡೇಸ್ ಅಲ್ಲ ಇವ್ರೆ ನೆನ್ನೆಯಿಂದ ಇವತ್ತಿಗೆ ಹಾಕ್ಸ್ಕೊಂಡ್ಬಿಡ್ತಿರ್ಗ ಫೋರ್ ಡೇಸ್ ಅಂದ್ರೆ ನಾನು ಐದು ನಲ್ವತ್ತಲ್ಲಿ ಏನ್ ಮಾಡೋದು ವಾಟ್ ಇಸ್ ಹ್ಯಾಪನಿಂಗ್ ಯು ಪ್ಲೀಸ್ ಟೆಲ್ ಮಿ ರಿಲಿಜಿಯಸ್ ಫಂಕ್ಷನ್ ಇತ್ತು ಅಂತ ಯಾವ ರಿಲಿಜಿಯಸ್ ಫಂಕ್ಷನ್ ಇಲ್ಲ ರೀ ನಿಮ್ ಅಫಿಡವಿಟ್ ಹಂಗಿದೆ ವಜಾ ಮಾಡ್ತೀನಿ ಅಂತ ಇಟ್ಟಿರೋದು ಇವತ್ ವಜಾ ಮಾಡ್ಬಿಟ್ಟಿರ್ತೀನಿ ನಿಧಾನಕ್ಕೆ ಎಚ್ಚರ ಮಾಡ್ಕೊಂಡ್ ರಿಲಿಜಿಯಸ್ ಎಲ್ಲ ಮಾಡ್ಕೊಂಡಿರ್ಲಿ ಆಯುರ್ವೇದ ಟ್ರೀಟ್ಮೆಂಟ್ ಅಟ್ ಆಂಧ್ರ ಪ್ರದೇಶ್ ಎಲ್ ತಗೊಂಡ್ರು ಮರದ್ ಕೆಳಗಡೆನೆ ಆಸ್ಪತ್ರೆ ಬೇಡವಾ इंत आस्पत्रंत असर बरी बेड़वा अद 1.5 ವರ್ಷದ ಕಾಲ ಬರ್ಕೊಳ್ಳಿ ಹರ್ಡ್ ಆನ್ ಐ ಆ 1 ಆಫ್ 2022 ದಿ ಸೇಮ್ ಇಸ್ ಫೈಲ್ಡ್ ಸೀಕಿಂಗ್ ಕอนಡನೆಷನ್ ಆಫ್ ಡಿಲೇ ಆಫ್ 546 ಇನ್ ಫೈಲಿಂಗ್ ದಿ ಸೆಕೆಂಡ್ ಅಪಿಲ್ ಫೋಸ್ಟಾ ಅಫಿಡವಿಟ್ ಇನ್ ಸಪೋರ್ಟ್ ಆಫ್ ದಿ ಅಪ್ಲಿಕೇಶನ್ ಡಸ್ ನಾಟ್ ಡಿಸ್ಕ್ಲೋಡ್ ಎನಿ ವ್ಯಾಲಿಡ್ ಕಾಸ್ ಟು ಕಂಡೋನ್ ದಿ ಡಿಲೇ ಎ ವೆಗ್ ಅವರ್ಮೆಂಟ್ ಇಸ್ ಮೇಡ್ ಇನ್ ದಿ ಅಫಿಡವಿಟ್ ಸ್ಟೇಟಿಂಗ್ ದಟ್ The appellant was not well, and appellant was taking Ayurvedic treatment in various hospitals of Andhra Pradesh. First, stop. not a single documentary evidence is produced as to what is the nature of disease that the appellant was suffering, nor what is the treatment that has been imparted to her, or at least the name of the hospital where the uh, uh, appellant took uh, treatment. First, stop. further. No material details are also forthcoming that the appellant was suffering from such of the disease whereby she was prevented to contact the advocate and then hand over the papers for preparation of the appeal. First, the second ground, on which that the condemnation of second ground on which the condemnation of delay has been sought is that the advocate who represented the appellant in the first appellate court did not inform the result of the appeal. First, next para, to substantiate the said aspect of the matter, no affidavit of the advocate who represented the appellant in the court below is filed. Under such circumstances, taking note of the fact that the uh, grounds are in the affidavit are not sufficient to the condone the, the huge delay of 546, IA1 is rejected. Consequently, appeal is also rejected. Yes, sir. <laughs> ilama 29 shanmukappa ramesh ravindra non present on behalf of the appellant finally weeks time is granted to take appropriate steps 226 l sinomas babu ilama 13 on behalf of the appellant time prayed finally weeks time is granted do the needful 226 3 weeks nothing doing 90 On 15 to 2019, since five years it has not been filed. Accordingly, appeal stand dismissed for non prosecution. What do you want? One week, 22, 6? One week, one. Done.